ಇಬ್ಬರು ಮೊಮ್ಮಕ್ಕಳ ಸಹಿತ ಅಜ್ಜಿ ಪ್ರೇಮಾ ಪೂಜಾರಿ ಕಾಣದ ಲೋಕಕ್ಕೆ ಪಯಣಿಸಿದ್ದಾರೆ. ರಾತ್ರಿ 10ರಿಂದ ಬೆಳಗಿನ ಜಾವ 3ರವರೆಗೆ ಏಕಾಏಕಿ ಸುರಿದ ಒಂದೇ ದಿನದ ಮಳೆ ಇಡೀ ಕುಟುಂಬವನ್ನೇ ಜೀವನವಿಡೀ ಮರೆಯದ ಘಟನೆಗಳಲ್ಲಿ ತೋಯಿಸಿಬಿಟ್ಟಿತ್ತು. ಮಂಜನಾಡಿ ಗ್ರಾಮದ Montepadavu ಸಮೀಪದ ಹಿತ್ತಿಲು ಕೋಡಿಯಲ್ಲಿ ಕಾಂತಪ್ಪ ಪೂಜಾರಿ ಎಂಬುವರ ಮನೆ ಮೇಲೆ ಗುಡ್ಡ ಕುಸಿದು ಆದ ಈ ವರ್ಷದ ಭೀಕರ ಅನಾಹುತದಲ್ಲಿ ಗಾಯಗೊಂಡಿದ್ದ ಕಾಂತಪ್ಪ ಪೂಜಾರಿ ಮತ್ತು ಅಶ್ವಿನಿಯವರನ್ನು ದೇರಳಕಟ್ಟೆಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ದುರಂತವೆಂದರೆ ಅಶ್ವಿನಿಯವರ ಪ್ರಾಣ ಉಳಿಸುವ ಸಲುವಾಗಿ ಅವರ ಎರಡೂ ಕಾಲುಗಳನ್ನು ಕತ್ತರಿಸಲಾಗಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿದೆ. ಪ್ರೇಮಾ ಪೂಜಾರಿ ಹಾಗೂ ಅವರ ಇಬ್ಬರು ಮೊಮ್ಮಕ್ಕಳ ಪಾರ್ಥಿವ ಶರೀರವನ್ನು ದೇರಳಕಟ್ಟೆಯ ಆಸ್ಪತ್ರೆಯ ಶವಾಗಾರದಿಂದ ಹಿತ್ತಿಲು ಕೂಡಿಗೆ ಸಾಗಿಸುವ ವೇಳೆ ಹಿಂದೂ ಸಂಘಟನೆ ಹಾಗೂ ಇತರ ಕಾರ್ಯಕರ್ತರು ಒಂದರ ಕ್ಷಣ ಸ್ತಂಭೀಭೂತರಾದರು. ಬಾಳಿ ಬದುಕಿ ಅದೇನೋ ಆಗಲಿದ್ದ ಆರ್ಯನ್ ಹಾಗೂ ಆರುಷ್ ಎಂಬ ಮುದ್ದು ಕಂದಮ್ಮಗಳು ಬಿಳಿಯ ಬಟ್ಟೆ ಹೊತ್ತು ಮಲಗಿದ್ದ ದೃಶ್ಯವನ್ನು ಕಂಡು ಇಡೀ ಆಸ್ಪತ್ರೆಯೇ ಕಣ್ಣೀರಲ್ಲಿ ಮುಳುಗಿತ್ತು. ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ HK ಪುರುಷೋತ್ತಮ ಈ ಸಂದರ್ಭ ಮಾತನಾಡಿ, ದೇವರ ಆಟದ ಎದುರು ಮನುಷ್ಯ ಪ್ರಯತ್ನವು ವಿಫಲವಾಗುತ್ತದೆ, ಆದರೆ ಇಡೀ ಕುಟುಂಬದ ಜೊತೆ ನಾವಿದ್ದೇವೆ ಎಂದರು.
ನಿನ್ನೆಯಿಂದ ಬೆಳಿಗ್ಗೆ 4 ಗಂಟೆಯಿಂದ ನಿರಂತರ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳದ ನಿರಂತರ ಸೇವೆ ನಮ್ಮ ಹುಡುಗರು ಮಾಡ್ತಾ ಇದ್ದರು. ಈಗ ತಾನೇ ಇಲ್ಲಿಂದ ಮರಣ ತೆಗೆಯುವ ಸಂದರ್ಭದಲ್ಲೂ ನಾವೆಲ್ಲರೂ ಉಪಸ್ಥಿತರಿದ್ದು, ಈ ಅಂತ್ಯ ಸಂಸ್ಕಾರ ಆಗುವವರೆಗೂ ನಾವೆಲ್ಲರೂ ಮನೆಯವರೊಟ್ಟಿಗೆ ಇದ್ದೇವೆ. ಮುಂದೆಯೂ ಮುಂಚಿನ ದಿನವೂ ನಾವು ವಿಶ್ವ ಹಿಂದೂ ಪರಿಷತ್ತು ಮನೆಯವರೊಟ್ಟಿಗೆ ಇದ್ದೇವೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಕಾಂತಪ್ಪ ಪೂಜಾರಿ ಹಾಗೂ ಅಶ್ವಿನಿ ಆಸ್ಪತ್ರೆಯಲ್ಲಿ ಮಲಗಿದವರು ಮಕ್ಕಳು ಕ್ಷೇಮವೇ ಎಂದು ಪ್ರಶ್ನಿಸುವಾಗ ಏನು ಉತ್ತರ ನೀಡುವುದು ಎಂದು ತೋಚದಾದ ಯುವಕರು ಕಣ್ಣಂಚಿನಲ್ಲಿ ಒಸರುತ್ತಿದ್ದ ಹನಿಗಳನ್ನು ಮರೆಮಾಚಿ, ಹಾ, ನೀವು ಬೇಗ ಹುಷಾರಾಗಿ ಬನ್ನಿ ಎಂದು ಅಲ್ಲಿಂದ ನಿರ್ಗಮಿಸುತ್ತಿದ್ದರು. ಘಟನೆಯ ಉದ್ದಕ್ಕೂ ಸ್ಥಳದಲ್ಲಿದ್ದ ಬಿಜೆಪಿ ನೇತಾರ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಮಾತನಾಡುತ್ತಾ, ಯಾವ ವೈರಿಗೂ ಇಂತಹ ಸ್ಥಿತಿ ಬರಬಾರದು ಎಂದರು.
ವಿರೋಧಿಗಳಿಗೆ ಕೂಡ ಇಂಥ ಪರಿಸ್ಥಿತಿ ಬರಬಾರ್ದು. ದೇವರ ಲೀಲೆ ಏನಂತ ನಮಗೂ ಗೊತ್ತಿಲ್ಲ. ಪ್ರಕೃತಿ ವಿಕೋಪದಿಂದ ಅಷ್ಟು ದೊಡ್ಡ ಪರ್ವತ ಕೆಳಗೆ ಬಿದ್ದು ರಾತ್ರಿ ಖುಷಿಯಿಂದ ಮಲಗಿದವರು ಬೆಳಿಗ್ಗೆ 3 ಹೆಣವಾಯಿತು. ಆದರೆ ಆ ಮಗು ಮತ್ತು ತಾಯಿಯನ್ನು ಉಳಿಸ್ಕೊಳ್ಬೇಕಂದ್ರೆ ಸತಾಯ ಗತಾಯ ಎಲ್ಲರೂ, ಎಲ್ಲ ಇಲಾಖೆಯವರು, ಊರಿನವರು, ಎಲ್ಲ ಸಂಘ ಸಂಸ್ಥೆಯವರು, ಡಾಕ್ಟರ್ಸ್ನವರು ಮಾಡಿದ ಹೋರಾಟ ಅಂತಿಂಥದ್ದಲ್ಲ. ಆದರೂ ಆ ಮಗುವನ್ನು ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ ಅಂದ್ರೆ ಅದೇ ಬೇಸರ, ಅದೇ ಬೇಸರ. ಇಂಥ ಸ್ಥಿತಿ ಯಾರಿಗೂ ಬರಬಾರ್ದು, ಯಾರಿಗೂ ಬರಬಾರ್ದು. ಮುಖ ನೋಡಲಿಕ್ಕೂ ಆಗುವುದಿಲ್ಲ. ನಿನ್ನೆ ಅಂತ ಪರಿಸ್ಥಿತಿ, ರಾತ್ರಿ ನಿದ್ದೆ ಒಂದು ಸೆಕೆಂಡು ನಿದ್ದೆ ಬರಲಿಲ್ಲ. ಯಾಕಂದರೆ ನನ್ನ ಕಣ್ಣಾರೆ ಕಂಡಂತಹ ಎರಡು ಮಕ್ಕಳ ಶವ, ಆ ಅಜ್ಜಿಯ ಶವ, ಆ ತಾಯಿಯ ರೋದನ, ಇದೆಲ್ಲ ಮನುಷ್ಯ ಇದಕ್ಕೆ ಬರಬಾರದು, ಬರಬಾರದು. ದೇವರಿಗೆ ಕೂಡ ಕರುಣೆ ಬೇಕು. ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡಬಾರ್ದು. ಆದರೆ ಈಗ ಮಕ್ಕಳ ಮೃತದೇಹವನ್ನು ನೋಡುವಾಗ ಯಾರಿಗೂ ದುಃಖವನ್ನು ಸಹಿಸುವ ಶಕ್ತಿ ಇಲ್ಲ. ನಾನು ಇಷ್ಟೇ ಹೇಳುವುದು, ಅವರ ಕುಟುಂಬದವರಿಗೆ, ಆ ತಾಯಿಗೆ, ಆ ತಂದೆಗೆ ದುಃಖವನ್ನು ಸಹಿಸುವಂಥ ಶಕ್ತಿ ಪರಮಾತ್ಮನ ಕೊಡಲಿ. ನಮ್ಮಿಂದ ಏನು ಸಾಧ್ಯವಿಲ್ಲ. ಎಂತೆಲ್ಲ ಸಹಕಾರ ಮಾಡಲಿಕ್ಕೆ ಆಗುದು, ನಾವೆಲ್ಲರೂ ಒಟ್ಟಿಗೆ ಕೂಡಿ ಮಾಡುವ.
ಪಾರ್ಥಿವ ಶರೀರಗಳನ್ನು ಊರಿಗೆ ಸಾಗಿಸುವಾಗ ದಾರಿಯುದ್ದಕ್ಕೂ ಜನತೆ ಬೆರಗುಗಣ್ಣಿನಿಂದ ನೋಡುತ್ತಾ ಕಂಬನಿಯೊಂದಿಗೆ ಮನಸ್ಸಿನೊಳಗೆ ರೋದಿಸುತ್ತಿರುವುದು ಕಂಡುಬಂತು.